ತಂಗಿ ಶಾರದಾ, ಇಂತಹ ಸಂತೋಷದ ಸಂದರ್ಭದಲ್ಲಿ ಸ್ವಂತವಾದ ಒಂದು ಸೀರೆಯೂ ಇಲ್ಲದ ನಿರ್ಭಾಗ್ಯಳಾದಿಯೇನಮ್ಮ ನೀನು? ಅಣ್ಣ ಎಂದು ಬಾಯಿ ತುಂಬ ಕರೆಸಿಕೊಂಡು ಕಂಬನಿ ತುಂಬಿದ ಕಣ್ಣುಗಳನ್ನು ಒರೆಸಿದನೆ ವಿನಃ ನಿನಗೊಂದು ಸೀರೆಯನ್ನು ತಂದುಕೊಟ್ಟಿಲ್ಲ. ಅಂತೆಯೇ ಇಂದು ಮನನೊಂದು ನನ್ನ ಸ್ನೇಹಿತನ ಹತ್ತಿರ ಕೈ ಮುಗಿದು ಹಣವನ್ನ ಬೇಡಿ ನಿನಗೆ ಈ ಹೊಸ ಸೀರೆ ತಂದಿರುವೆನಮ್ಮ, ತೆಗೆದುಕೊಳ್ಳಮ್ಮ.
ಅಣ್ಣ, ಅಣ್ಣ.
ಈ ರೀತಿ ಕರೆಯಬೇಡಮ್ಮ. ನಿನ್ನ ನುಡಿ ಕೇಳಿದಾಕ್ಷಣ ನನ್ನ ಕರುಳೆ ಕತ್ತರಿಸಿದಂತಾಗುತ್ತಿದೆಯಮ್ಮ. ಹೋಗಮ್ಮ, ಬೇಗ ಅಲಂಕಾರ ಮಾಡಿಕೊಳ್ಳಮ್ಮ. ಗಂಡಿನ ಕಡೆಯವರು ಬರುವವರಿದ್ದಾರೆ.
ಹಾಗೆ ಆಗ್ಲಿ ಅಣ್ಣ.